Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗಂತೂ ಸೀರಿಯಸ್ ಆಗಿ ಕೋಪನೂ ಬಂತು, ನಗುನೂ ಬಂತು. ಯಾಕೆ ಗೊತ್ತಾ? ನೋಡಿ, ಯಾವಾಗಲೂ ಅಷ್ಟೇನೆ, ಅದೇನೋ ಹೇಳ್ತಾರಲ್ಲ ಗಾದೆ ಹಂಗೆ. ಏನಪ್ಪ ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಮನಸ್ತತ್ವ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಇಲ್ಲ ಬಿಗ್ ಬಾಸ್ನ ಅವ್ರು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಕಳಪೆನ ಯಾರಿಗೆ ಕೊಡ್ತೀವಿ ಹೇಳಿ? ಇಡೀ ವೀಕು ಗೇಮ್ ಆಡ್ದಂಗೆ ಆಯಿತಾ, ಏನು ಕಂಟೆಂಟ್ ಕೊಡ್ದಂಗೆ, ಎಂಟರ್ಟೈನ್ಮೆಂಟ್ ಮಾಡ್ದಂಗೆ ಆಯಿತಾ, ಸೋಂಬೇರಿಯಾಗಿ ಮಿಚ್ಚರ್ ತಿನ್ಕೊಂಡಿರೋ ಅಂಥ ಪರ್ಸನ್ನಿಗೆ ತಾನೇ ಆಯಿತಾ ನಾವು ಕಳಪೆನ ಕೊಡೋದು. ಏಕೆಂದರೆ ನಾನು ಹನ್ನೊಂದು ಸೀಸನ್ನು ನಾನು ಹಂಗೆ ನೋಡಿರೋದು. ಏಕೆಂದರೆ ನಾನು ಬರೀ ಕನ್ನಡದಲ್ಲಲ್ಲ, ಈ ಥರ ಎಷ್ಟೋ ಲ್ಯಾಂಗ್ವೇಜ್ಗಳಲ್ಲಿ ನಾನು ಬಿಗ್ ಬಾಸ್, ಬಿಗ್ ಬ್ರದರ್ ಎಲ್ಲವನ್ನೂ ನೋಡಿದ್ದೀನಿ. ನನಗಿರೋ ನಾಲೆಡ್ಜ್ ಪ್ರಕಾರವಾಗಿ ಒಬ್ಬ ಕಂಟೆಸ್ಟೆಂಟು ಮಿಚ್ಚರ್ ತಿಂದ್ಕೊಂಡು ಪ್ರಾಪರ್ಟಿಯಾಗಿ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡಿರ್ತಾನಲ್ವ, ಅವನಿಗೆ ಕಳಪೆ ಕೊಡೋದು. ಅಂದರೆ ಗೇಮ್ ಆಡ್ದಂಗೆ ಆಯಿತಾ, ಯಾವುದೇ ಥರದ ಎಂಟರ್ಟೈನ್ಮೆಂಟ್ ಮಾಡ್ದಂಗೆ, ಅದೇ ರೀತಿ ಏನು ಕಂಟೆಂಟ್ ಕೊಡ್ದಂಗೆ ಇದ್ದಂತಹ ಕಂಟೆಸ್ಟೆಂಟಿಗೆ ಈ ವಾರದ ಕಳಪೆ, ಈ ವಾರದಲ್ಲಿ ಇವ್ರು ಗೇಮ್ ಆಡಿಲ್ಲ, ಈ ವಾರದಲ್ಲಿ ಇವ್ರು ಏನೂ ಮಾಡಿಲ್ಲ, ಹಾಗಾಗಿ ಈ ಮನೆಯಲ್ಲಿ ಆಯ್ತು ಇವ್ರು ಈ ಈ ವಾರದ ಕಳಪೆ ಅಂತೇಳಿ ಅವರಿಗೆ ಕಳಪೆ ಅಂತ ಕೊಟ್ಟು ಜೈಲಿಗೆ ಕಳಿಸೋದನ್ನು ನಾನು ನೋಡಿದ್ದೀನಿ. ಬಟ್ ಅಲ್ಲಿ ಕಳಪೆ ಕೊಡ್ತಿರೋ ರೀಸನ್ ಆಗಿರ್ಬೋದು, ಕಳಪೆ ಅಂತ ಹೇಳ್ತಿರುವ ವ್ಯಕ್ತಿ ಆಗಿರ್ಬೋದು ಆಯ್ತಾ, ನನಗನ್ಸೋ ಪ್ರಕಾರವಾಗಿ ಗಿಲ್ಲಿ ನಟ ಕಳಪೆ ಅಂತ ಅನ್ನೋದಾದ್ರೆ ಆ ಬಿಗ್ ಬಾಸ್ ಮನೆಯಲ್ಲಿ ಅರ್ಧ ಪರ್ಸೆಂಟ್ ಕಂಟೆಸ್ಟೆಂಟ್ಗಳು ಕಳಪೆ ಅಂತಾನೆ ಹೇಳ್ತೀನಿ ನಾನು. ಅವರ ಅವ್ರು ಗಿಲ್ಲಿಗಿಂತ ಆಯ್ತಾ ನೂರಷ್ಟು ಕಳಪೆಗೆ ಅವರು ಡಿಸರ್ವ್ ಇದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಲಾಜಿಕ್ ನೋಡಿ ಸ್ನೇಹಿತರೆ, ಲಾಜಿಕ್ ನಾನು ಹೇಳೋದನ್ನ ಆಯ್ತಾ, ಗೇಮ್ ಆಡ್ದೇನೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿದಂತಹ ಸ್ಪಂದನ ಈ ವಾರದ ಕ್ಯಾಪ್ಟನ್, ಸರಿಯಾ? ಗೇಮೇ ಆಡ್ದೇನೆ ಆಯ್ತಾ ಕುತ್ಕೊಂಡು ಕಾಲ ಕಳೆದಂತಹ ಸ್ಪಂದನ ಈ ವಾರದ ಕ್ಯಾಪ್ಟನ್, ಓಕೆನಾ? ಅದೇ ರೀತಿ ಈ ವೀಕೆಲ್ಲ ಕಷ್ಟಪಟ್ಟು ಆಯ್ತಾ ಎರಡು ಗೇಮನ್ನ ವಿನ್ ಆಗಿ ಮೂರನೇ ಗೇಮಲ್ಲಿ ಗೇಮಿಂದ ಹೊರಗಿಟ್ರಲ್ವಾ ನಮ್ಮ ಗಿಲ್ಲಿ ನಟ, ಆ ಗಿಲ್ಲಿ ನಟ ಈ ವೀಕಲ್ಲಿ ಕಳಪೆ ಆಯ್ತಾ. ಈ ವೀಕಿನ ಕಳಪೆ ಗಿಲ್ಲಿ ನಟ. ಯಾಕೆಂದ್ರೆ ಗಿಲ್ಲಿ ನಟ ಗೇಮ್ ಆಡಿದಾನೆ, ಹಂಗಾಗಿ ಕಳಪೆ. ಸ್ಪಂದನ ಕಾಲ್ನ ಹೂ ಅಂತ ಕೂತಿದ್ದಲ್ವಾ, ಅದಕ್ಕೆ ಅವಳು ಕ್ಯಾಪ್ಟನ್ ಆಯ್ತಾ. ಲಾಜಿಕ್ ಚೆನ್ನಾಗಿದೆ ಅಲ್ವಾ? ನನಗೆ ಇಷ್ಟ ಆಯ್ತು ಈ ಲಾಜಿಕ್. ಬಿಗ್ ಬಾಸ್ ನಿಮ್ಮ ಲಾಜಿಕ್ಕನ್ನ ದಯವಿಟ್ಟು ಹೊರಗಡೆ ಪ್ರೇಕ್ಷ ಪ್ರೇಕ್ಷಕರಿಗೆ ಹೇಳ್ಬೇಡಿ, ಕಲ್ ತಗೊಂಡು ಹೊಡ್ಬಿಡ್ತಾರೆ ಆಯ್ತಾ. ಅಲ್ಲ, ನನಗೆ ಲಾಜಿಕ್ಕೇ ಅರ್ಥ ಆಗ್ತಾ ಇಲ್ಲ. ಅಂದರೆ ಗೇಮ್ ಆಡ್ದಿರೋ ಅಂತಹ ಸ್ಪಂದನ ಕ್ಯಾಪ್ಟನ್ ಆದರೆ ಗೇಮ್ ಆಡಿರುವಂತಹ ಗಿಲ್ಲಿ ಯಾಕೆ ಕಳಪೆಗೆ ಹೋಗ್ಬೇಕು? ಸ್ಪಂದನ ಕೊಡ್ಬೋದಿತ್ತಲ್ಲ ಕಳಪೆನ, ಲಾಜಿಕ್ಕಾಗಿ ಯೋಚನೆ ಮಾಡಿ ಆಯ್ತಾ. ಸ್ಪಂದನಗೆ ಆಯ್ತಾ ಈ ವಾರದ ಕಳಪೆ ಯಾರಂದ್ರೆ ಸ್ಪಂದನ ಅಂತ ಹೇಳ್ತೀನಿ ನಾನು. ಕಾರಣ ಎಷ್ಟೇ ಆಯ್ತಾ, ಅವ್ರು ಕಾಲು ಏಟ್ ಫಸ್ಟ್ನೇ ಗೇಮಲ್ಲೇ ಕಾಲು ಏಟ್ ಮಾಡ್ಕೊಂಡ್ರು, ಗೇಮ್ ಆಡೋಕ್ಕಾಗಲಿಲ್ಲ. ಹಾಗಾಗಿ ಈ ವಾರದಲ್ಲಿ ಅವ್ರ ಪ ಅವ್ರ ಪರ್ಫಾರ್ಮೆನ್ಸು ಮತ್ತು ಅವ್ರಿಗೆ ಅವರು ಏನೂ ಮಾಡಲಿಲ್ಲ ಈ ವೀಕಲ್ಲಿ. ಹಾಗಾಗಿ ಈ ವಾರದ ಕಳಪೆ ಅಂದರೆ ಸ್ಪಂದನ ಅಂತ ನಾನು ಹೇಳ್ತೀನಿ. ನನಗಿರುವ ನಾಲೆಡ್ಜ್ ಪ್ರಕಾರ ಈ ವಾರದ ಕಳಪೆ ಸ್ಪಂದನ ಅಂತೀನಿ ನಾನು. ಬಟ್ ಅಲ್ಲಿರುವಂತಹ ಮೇಧಾವಿಗಳು ಅಂದ್ರೆ ಅಶ್ವಿನಿ ಗೌಡ ಮತ್ತು ರಘು ಅವರು ಮತ್ತು ಚೈತ್ರ ಕುಂದಾಪುರ ಅವರು ಹೇಳ್ತಾ ಇದ್ದಾರೆ ಈ ವಾರದ ಕಳಪೆ ಗಿಲ್ಲಿ. ಅಂದ್ರೆ ಅಶ್ವಿನಿ ಗೌಡ ಏನಂತ ಹೇಳ್ತಿರೋದು ಅಂದ್ರೆ ನಮ್ಮ ವಿಷಯಗಳನ್ನ ಇಟ್ಕೊಂಡು ನಮಗೆ ಕಾಮಿಡಿ ಮಾಡ್ತಾನೆ, ಹಂಗಾಗಿ ಗಿಲ್ಲಿ ಕಳಪೆ ಅಂತ. ನಾನು ಅಶ್ವಿನಿ ಗೌಡರಿಗೆ ಒಂದು ಯೋಚನೆ ಮಾಡಿ ನನಗೊಂದು ನಾನು ಯೋಚನೆ ಮಾಡಿದಾಗ ಅಶ್ವಿನಿ ಗೌಡರ ಬಗ್ಗೆ ಒಂದು ವಿಷಯ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ಅಲ್ಲ ಅಶ್ವಿನಿ ಗೌಡ ಅವರೇ, ಒಬ್ಬ ಕಾಮಿಡಿ ಮ್ಯಾನು ಆಯ್ತಾ, ಅವನು ಎಲ್ಲ ವಿಷಯದಲ್ಲೂ ಕಾಮಿಡಿ ಮಾಡ್ತಾನೆ, ಅವ್ನು ಫನ್ ಮಾಡ್ತಾನೆ, ಅದನ್ನ ತಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನೀವು ಪ್ರತಿಯೊಂದಕ್ಕೂ ಆಯ್ತಾ, ಅದೇನು ಹೇಳ್ತಾರಲ್ಲ, ಎಲ್ಲದಕ್ಕೂ ಆಗಿರೋ ಕರ್ಮಗಳಿಗೆಲ್ಲ ಶನೇಶ್ವರನೇ ಕಾರಣ ಅನ್ನಂಗೆ ಎಲ್ಲದಕ್ಕೂ ಗಿಲ್ಲಿ ನಟ ಗಿಲ್ಲಿ ನಟ ಗಿಲ್ಲಿ ನಟ ಅಂತ ಅಂತ ಕೂತ್ರೆ ಅಶ್ವಿನಿ ಗೌಡ ಅವರೇ, ನನ್ನ ಪ್ರಕಾರವಾಗಿ ಹಂಗಾರೆ ಗಿಲ್ಲಿ ನಟ ಏನೋ ಮಾತೇ ಆಡ್ಬಾರ್ದು, ಸುಮ್ಮನೆ ಕುತ್ಕೋಬೇಕು ಪ್ರಾಪರ್ಟಿ ಥರ ಅನ್ನೋದು ಅಶ್ವಿನಿ ಗೌಡರ ವಾದ. ಓಕೆ, ನಿನ್ನ ರಘು ಅವ್ರ ವಿಷಯಕ್ಕೆ ಬರ್ತೀನಿ. ರಘು ಅವರು ನನ್ಗೆ ಯಾಕೋ ಇತ್ತೀಚೆಗೆ ರಘು ತುಂಬಾ ಸ್ಮಾರ್ಟಾಗಿ ಗೇಮ್ ಆಡ್ತಿದ್ದಾರೆ ಅನ್ಸುತ್ತೆ. ನಿಮಗೆ ಯಾರಾದರೂ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ರಘು ತುಂಬಾ ಸ್ಮಾರ್ಟಾಗಿ ಕಾಮೆ ಎಂಥದ್ದು ತುಂಬ ಸ್ಮಾರ್ಟಾಗಿ ಗೇಮ್ ಆಡ್ತಿದ್ದಾರೆ ಮತ್ತು ತುಂಬ ಸ್ಮಾರ್ಟಾಗಿ ಅವರು ಆಟ ಆಡ್ತಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಯಾಕೆಂದರೆ ನೋಡಿ, ಗಿಲ್ಲಿ ನಟನ್ಗೆ ರಕ್ಷಿತನ್ಗೆ ಕಾಂಪಿಟೇಟರ್ ಯಾರು ಅಂದರೆ ನಾನು ರಘು ಅಂತ ಹೇಳ್ತೀನಿ. ನೀವು ಇದನ್ನ ಅಕ್ಸೆಪ್ಟ್ ಆದ್ರೂ ಮಾಡ್ಕೊಳ್ಳಿ, ಅಕ್ಸೆಪ್ಟ್ ಮಾಡ್ಕೊಂಡಂಗಾದ್ರೂ ಇರಿ, ಅದು ನಿಮ್ಮಿದು. ನನ್ನ ಪಾಯಿಂಟ್ ಆಫ್ ವ್ಯೂಯಲ್ಲಿ ರಘುನೇ ಆಯ್ತಾ ನಮ್ಮ ರಕ್ಷಿತನ್ಗೂ ಗಿಲ್ಲಿ ನಟಗೂ ಕಾಂಪಿಟೇಟರ್ ಅಂತೀನಿ. ಯಾಕೆ ಅಂದರೆ ನೋಡಿ, ರಘು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ರಕ್ಷಿತನ ಹತ್ರನೂ ಚೆನ್ನಾಗಿದ್ದಾರೆ, ಗಿಲ್ಲಿ ನಟನೂ ಚೆನ್ನಾಗಿದೆ, ಗಿಲ್ಲಿ ನಟನ ಹತ್ರನೂ ಚೆನ್ನಾಗಿದ್ದಾರೆ. ಆದರೆ ಹಿಂದ್ಗಡೆಯಿಂದ ಅವ್ರ ಬಗ್ಗೆನೇ ಮಾತಾಡ್ತಾರೆ, ರಕ್ಷಿತನ ಬಗ್ಗೆನೂ ಮಾತಾಡ್ತಾರೆ, ಗಿಲ್ಲಿ ನಟನ ಬಗ್ಗೆನೂ ರಘು ಮಾತಾಡ್ತಾರೆ. ಆದರೆ ರಘು ಬಗ್ಗೆ ಗಿಲ್ಲಿ ನಟ ಆಗಲಿ ರಕ್ಷಿತ ಆಗಲಿ ಯಾವತ್ತೂ ತಪ್ಪಾಗಿ ಮಾತನಾಡಿಲ್ಲ. ಇನ್ನು ಆಯ್ತಾ ರಘು ಅವ್ರ ಬಗ್ಗೆ ತುಂಬ ಒಳ್ಳೇದನ್ನೇ ಮಾತಾಡ್ತಾರೆ. ರಘು ಅವ್ರು ಯಾಕೆ ಮಾತಿನ ಮುಂಚೆ ಗಿಲ್ಲಿ ನಟ ಕಳಪೆ ಗಿಲ್ಲಿ ನಟ ಕಳಪೆ ಅಂತಾರೋ ನನಗಂತೂ ಗೊತ್ತಿಲ್ಲ, ಅದು ನೀವೇ ಹೇಳ್ಬೇಕು. ಓಕೆ, ಚೈತ್ರ ಕುಂದಾಪುರ ಅವ್ರ ವಿಷಯಕ್ಕೆ ಬರೋಣ. ಚೈತ್ರ ಕುಂದಾಪುರ ಅವ್ರನ್ನ ನಾನು ಇಡೀ ಸೀಸನ್ ನೋಡಿದ್ದೀನಿ ಆಯ್ತಾ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ನಾನು ಚೈತ್ರ ಕುಂದಾಪುರ ಅವ್ರು ಯಾರು ಅನ್ನೋದನ್ನ ನಾನು ನೋಡಿದ್ದೀನಿ. ಚೈತ್ರ ಕುಂದಾಪುರ ಅವರೇ, ನಿಮಗೆ ಗಿಲ್ಲಿ ನಟ ಮಾಡುವ ಒಂದು ಕಾಮಿಡಿನಾಗಲಿ ಒಂದು ಫನ್ ಆಗಲಿ ನಿಮಗೆ ತಗೊಳಕ್ಕಿದ್ರೆ ತಗೊಳ್ಳಿ. ಅಕಸ್ಮಾತು ನಿಮಗೆ ಅವನು ಆಯ್ತಾ ತುಂಬ ಕಾಮಿಡಿ ಮಾಡ್ತಿದ್ದಾನೆ ಅಂತಂದರೆ ದಯವಿಟ್ಟು ಅವನಿಂದ ದೂರ ಇದ್ಬಿಡಿ ಆಯ್ತಾ. ನೀವೀಗ ಏನು ಹೇಳ್ತಿದ್ದೀರಲ್ವಾ, ಅವನು ಒಂದು ವಯಸ್ಸಾಯಿತು ಅನ್ನೋದಾಗಲಿ, ಒಂದು ಕಾಲು ಎಳೆಯೋದಾಗಲಿ, ಒಂದು ಇದು ಮಾಡ ಅದೆಲ್ಲವೂ ಕೂಡ ಆಯ್ತಾ ಆ ಕ್ಷಣಕ್ಕೆ ಆ ಒಂದು ಫನ್ನಿಗೆ ಆ ಒಂದು ಕಾಮಿಡಿಗೆ ಬಿಟ್ಟರೆ ನಿಮ್ಮ ಮೇಲೆ ಯಾವುದೇ ಥರದ ದ್ವೇಷ ಆಗಲಿ, ಗಡ್ಜ್ ಗಡ್ಜ್ ಅಲ್ಲ ಇದು ಎಂಥದ್ದು ಹೇಳ್ತಾರಲ್ಲ ಅದಕ್ಕೆ ಇದಾಗಲಿ ದ್ವೇಷ ಮತ್ತು ಇನ್ನೊಂದು ನಿಮ್ಮ ಮೇಲೆ ಆಯಿತಾ ಒಂದು ಏನೋ ಒಂದು ಮಾಡಬೇಕು ಅಂತಾಗಲಿ ಮಾಡಲ್ಲ ಅವನು, ಸರಿಯಾ? ಗಿಲ್ಲಿ ನಟನ್ಗೆ ನನಗೆ ಕಳಪೆ ಕೊಟ್ಟಂತಹ ಎಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಯಾಕೆಂದರೆ ನಿಮಗೆ ಗಿಲ್ಲಿ ನಟನೇ ಟಾರ್ಗೆಟಾ ಅಂದರೆ ಗಿ ಪ್ರತಿ ವೀಕಲ್ಲೂ ಆಯ್ತಾ, ಗಿಲ್ಲಿ ನಟ ಕಳಪೆ ಅದೊಂದು ಇದು ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು, ಅದೊಂದು ಪ್ಯಾಟರ್ನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ನಾನು ಎಲ್ಲರಿಗೂ ಕೇಳ್ತೀನಿ, ಈ ವೀಕಲ್ಲಿ ಆಯ್ತಾ ಗಿಲ್ಲಿ ನಟನ್ಗೆ ಕಳಪೆ ಕೊಡೋಕ್ಕೆ ಏನು ರೀಸನ್ ಅನ್ನೋದು ನೋಡ್ತಿರುವ ಪ್ರೇಕ್ಷಕರೇ ನೀವೇ ಕಮೆಂಟ್ ಮಾಡಿ. ಮೇಡಮ್ ಈ ಕಾರಣಕ್ಕೆ ಗಿಲ್ಲಿ ನಟ ಕಳಪೆ ಕೊಡ್ಬೇಕು ಮೇಡಮ್, ಆಯ್ತಾ, ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಅದಲ್ಲದೆ ಇನ್ನೂ ಒಂದು ವಿಷಯನ ನಾನು ಹೇಳೋಕ್ಕೆ ನಿಮ್ಮ ಹತ್ರ ನಾನು ಆಭಾರಿಯಾಗಿದ್ದೀನಿ. ಏನು ಗೊತ್ತಾ, ಗಿಲ್ಲಿ ನಟ ನಮ್ಮ ಡಿವೆಲ್ ಆಯಿತಾ, ಡೆವಿಲ್ ಮೂವಿ ನೀವೆಲ್ಲರಿಗೂ ಗೊತ್ತು, ತುಂಬ ತುಂಬ ಆಯಿತಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತಹ ಮೂವಿ ಆಯಿತಾ. ಈ ವರ್ಷ ಅಂದರೆ ಓದು ಎರಡು ಸಾವಿರದ ಏನು ಇಪ್ಪತ್ನಾಲ್ಕಲ್ಲಿ ಯಾವ ಮೂವಿ ಕೂಡ ಆಯಿತಾ ಬರಲಿಲ್ಲ. ಇದು ನಿಜವಾಗ್ಲೂ ಕೂಡ ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಆಯಿತಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಮೂವಿಯ ಟ್ರೈಲರು ರಿಲೀಸ್ ಆಗಿದೆ. ಅದರಲ್ಲಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಆಯಿತಾ ಕಂಟೆಸ್ಟೆಂಟ್ ಆದಂತಹ ನಮ್ಮ ಗಿಲ್ಲಿ ನಟ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮಗೊಂಥರ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಡೆವಿಲ್ ಮೂವಿಯಲ್ಲಿ ಆಯಿತಾ ನಮ್ಮ ಗಿಲ್ಲಿ ನಟ ಆ್ಯಕ್ಟ್ ಮಾಡಿರೋದು. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಇಡೀ ಆಯಿತಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ, ಎಲ್ಲರೂ ಹೋಗಿ ನೋಡಿ ಆಯಿತಾ. ಜೈ ಡಿ ಬಾಸ್ ಅಂತೀನಿ. ನೋಡಿ, ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಹಿಂಗಂದ ತಕ್ಷಣನೇ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ನೋಡಿ, ಒಂದೇ ಒಂದು ತಿಳ್ಕೊಳ್ಳಿ, ಪ್ರತಿಯೊಬ್ಬರದ್ದು ಟೈಮ್ ಕೆಟ್ಟಾಗ ಒಂದಲ್ಲ ಒಂದು ತಪ್ಪುಗಳು ಆಗ್ತವೆ. ಅದೇ ಶಾಶ್ವತ ಅಲ್ಲ, ಅದು ಆಯಿತಾ ಕ್ಷಣಿಕ ಮಾತ್ರ. ಮತ್ತೆ ಆಯಿತಾ ಅವ್ರ ಜೀವನದಲ್ಲಿ ಒಳ್ಳೆಯ ದಿನಗಳು ಬಂದೇ ಬರ್ತವೆ, ಮತ್ತೆ ಅವ್ರು ಒಳ್ಳೇದಾಗೇ ಆಗ್ತಾರೆ. ಇದು ಹೇಳ್ಬೇಕು ಅನ್ಸುತ್ತೆ, ಹೇಳಿದೆ. ಒಟ್ಟಾರೆಯಾಗಿ ಗಿಲ್ಲಿ ನಟನ್ಗೆ ಕಳಪೆ ಕೊಟ್ಟ ಎಲ್ಲರಿಗೂ ನಾನು ಒಂದೇ ಒಂದು ವಿಷಯ ಹೇಳೋದು, ಕಳಪೆನ ಕೊಡುವಾಗ ಸ್ವಲ್ಪ ಯೋಚನೆ ಮಾಡಿ ಕೊಡಿ. ನಿಮ್ಮ ಫೇವರಿಸಮ್ಗಳಿಗೆ, ನಿಮ್ಮ ಗುಂಪುಗಳಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಸೇವ್ ಮಾಡೋಕ್ಕೋಸ್ಕರವಾಗಿ ಪ್ರತಿ ಸಾರಿ ಕೂಡ ಗಿಲ್ಲಿ ನಟನ ಕಳಪೆ ಕಳಪೆ ಅಂತಿರಲ್ಲ, ಅದು ನಿಮಗೆ ಒಂಥರ ಹೆಂಗನ್ಸುತ್ತೆ ಏನೋ ಗೊತ್ತಿಲ್ಲ, ನಮಗೆ ನೋಡೋರಿಗೆ ತುಂಬ ಬೇಜಾರಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.